ನನ್ನ ಹೆಸರು ವೈ ಕೆ ಕ್ಯಾತೇಗೌಡ ಅಂದ್ಬಿಟ್ಟು, ಯಾಚೇಹಳ್ಳಿ ಗ್ರಾಮದ ರೈತ, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ನಿನ್ನೆ ಅಂದ್ರೆ ಗುರುವಾರ ಕೆಇಬಿ ಅವರು ಪ್ರಕಟಣೆ ಮಾಡಿದ್ರು, ಯಾವುದೇ ಕರೆಂಟ್ ಇರಲ್ಲ ಅನ್ನುವಂತ ವಿಚಾರನ ಹೇಳಿದ್ರು. ಹಾಗಾಗಿ ಕೆಇಬಿ ಅವರು ರಾತ್ರಿ ಕರೆಂಟ್ ಕೊಟ್ಟಾಗ ರಾತ್ರಿ 8 ಗಂಟೆ, 8 ಗಂಟೆನಲ್ಲೂ ಕೂಡ ಎಲ್ಲ ರಾಂಗ್ ಆಗಿ ಕನೆಕ್ಷನ್ ಆಗೋದು, ಹೋಗುದು, ಬರುದು ಈ ತರ ಮಾಡ್ತಾ ಇತ್ತು. ನಾವು ಇವೆಲ್ಲ ಕಾಮನ್ ಆಗಿರ್ತವೆ ಅನ್ನುವ ಅರ್ಥದಲ್ಲಿ ರಾತ್ರಿ 8, 10 ಗಂಟೆಗೆ ಊಟ ಮಾಡಿ ಮಲಗಿದಂತ ಸಂದರ್ಭ ಯಾವುದೇ ಪ್ರಾಬ್ಲಮ್ ಇಲ್ಲ. ರಾತ್ರಿ 12 ಗಂಟೆ 5 ನಿಮಿಷಕ್ಕೆ ಪುನಃ ರಾಂಗ್ ಕನೆಕ್ಷನ್ ಆಗಿ ವೈರ್ಗಳು ಎಲ್ಲ ಕತ್ಕೊಂಡು, ಫ್ರಿಡ್ಜ್ ಎಲ್ಲ ಕತ್ಕೊಂಡು, ಎಲ್ಲ ಬೆಂಕಿ ಆವರಿಸಿ, ಮನೆಯೆಲ್ಲ ಹೊಗೆ ಆವರಿಸಿ, ನಾವು ನಿದ್ದೆಗೆ ಹೋಗಿದ್ದಂತ ಸಮಯ. ಈ ಸಮಯದಲ್ಲಿ ನಮಗೆ ಎಚ್ಚರ ಆದಾಗ, ಇದೇನಪ್ಪ ಸೌಂಡ್ ಬರ್ತಾ ಇದೆ ಅಂದ್ಬಿಟ್ಟು ಎದ್ದು ಬಂದ್ರೆ ನಾವು ಎದ್ದು ಬರೋಕ್ ಆಯ್ತಾ ಇಲ್ಲ, ಎಲ್ಲ ಮನೆಯೆಲ್ಲ ಹೊಗೆ ತುಂಬೈತೆ. ಬಹಳ ಸಾಹಸ ಮಾಡಿ ಬಾಗಿಲು ತೆಗೆದು, ತೆಗೆದ ಮೇಲೆ ನಮ್ಮ ಕುಟುಂಬದಲ್ಲಿ ಐದು ಜನ ಇದ್ದು, ನಮ್ಮ ಹೆಂಡತಿ ರಕ್ಷಿತಾ, ನನ್ನ ಮಗಳು ಲೇಖನ ಕೆ ಗೌಡ, ನನ್ನ ಮಗ ಶ್ರೇಷ್ಠ ಕೆ ಗೌಡ, ನಮ್ಮ ಅತ್ತೆ ಸರೋಜಮ್ಮ, ಇಷ್ಟು ಜನನು ಕೂಡ ಸಾಹಸ ಮಾಡಿ ಅವ್ರನ್ನ, ಮಕ್ಕಳನ್ನ ಅವರೆಲ್ಲರನ್ನು ಹೊರಗಡೆ ಎಳ್ಕೊಬಂದು, ಆ ನಂತರ ಸಿಲಿಂಡ್ರು ಮನೆ ಕತ್ಕೊಂಡೈತೆ, ಸಿಲಿಂಡರ್ ಏನಾದ್ರು ಸ್ಫೋಟ ಆಗ್ಬೋದು ಅಂದ್ಬಿಟ್ಟು ಸಡನ್ಲಿ ಆಚೆ ಇದ್ದಂತ ಸಿಲಿಂಡರ್ನ ರಿಮೂವ್ ಮಾಡಿ, ಒಂದು ಹಸು ಕಟ್ಕೊಂಡಿದ್ದು, ಹಸುನು ಕೂಡ ಆಚೆಗೆ ಹಿಡ್ಕೊಬಂದು, ಆಮೇಲೆ ನೆರೆಹೊರೆಯವರು ಎಲ್ಲ ಗಾರ್ಡನ್ ಇದ್ರಲ್ಲಿದ್ರು, ಎಲ್ಲರನ್ನು ಕದ ತಟ್ಟಿ ಏಳಿಸಿದ ಮೇಲೆ ನೆರೆಹೊರೆಯವರೆಲ್ಲ ಬಂದು ಬಹಳ ಶ್ರಮ ವಹಿಸಿ ಇದನ್ನ ಬೆಂಕಿ ನಂದಿಸುವಂತ ಕಾರ್ಯಕ್ರಮವನ್ನ ಮಾಡಿದ್ರು. ನಾವು ಆ ನಂತರ ಕೆಇಬಿ ಅವ್ರಿಗೆ ಫೋನ್ ಮಾಡಿ, ಹಿಂಗ್ ರಾಂಗ್ ಕನೆಕ್ಷನ್ ಆಗೈತೆ, ಈ ತರ ಅದಕ್ಕೆ TC ಹತ್ರ ಲೈನು ರಿಮೂವ್ ಮಾಡಿ ಅಂತ ಹೇಳೋಣ ಅನ್ಕೊಂಡು ಅವ್ರಿಗೆ ಫೋನ್ ಮಾಡಿದ್ರೆ ಅವರು ಯಾರು ಕೂಡ ಫೋನ್ ಎತ್ತಲಿಲ್ಲ. ನಾವು ಹಾಗಾಗೂ ಕಸ್ಟಮರ್ ಕೇರ್ ಫೋನ್ ಮಾಡಿ, ಸರ್ ಈ ತರ ಮಾಡ್ತಾ ಇದಾರೆ, ಇವ್ರು ಯಾರ್ದಾರು ಕನೆಕ್ಷನ್ ಕೊಟ್ಟು ರೆಡಿ ಮಾಡಿಸಿ, ಈ ತರ ಮಾಡಿ ಅಂದ್ಮೇಲೆ ಯಾರು ಕಸ್ಟಮರ್ ಕೇರ್ನವರು ಪ್ರಯತ್ನ ಪಟ್ಟರು ಕೂಡ ಯಾರೂ ಲೈನ್ ಸಿಕ್ಲಿಲ್ಲ. ಹಾಗಾಗಿ ಬಹಳ ಶ್ರಮ ಆಗಿದೆ. ಅಂದ್ರೆ ಸಜೀವ ದಹನ. ಇನ್ನು ಒಂದು ನಿಮಿಷ ನಾವು ಯಾಮರ್ದಿದ್ರು ಕೂಡ, ನಾವು ನಿದ್ದೆಗೆ ಜಾರಿದ್ರು ಕೂಡ ಸಜೀವ ದಹನ ಆಯ್ತಿತ್ತು. ಅಟ್ಲೀಸ್ಟ್ ನಾನು ಎದ್ದು ಬರುವಾಗ ಅಸ್ವಸ್ಥ ಆಗಿದ್ರು ಕೂಡ ಬೆಂಕಿ ಹೊಗೆಗೆ ಸಜೀವ ದಹನ ಆಗ್ತಕ್ಕಂತ ಚಾನ್ಸಸ್ ಹೆಚ್ಚಿತ್ತು. ದೈವವಶಾತ್ ನಾವು ಬಚಾವಾಗಿದ್ದೀವಿ. ಲಕ್ಷಾಂತರ ರೂಪಾಯಿ ನಷ್ಟ ಹೊಂದಿದೆ. ಫ್ರಿಡ್ಜು, ಟಿವಿ ಹಾಗೂ ಮನೆ ಕ್ರಾಕ್ ಆಗೈತೆ. ಎಲ್ಲ ಕೂಡ ಇವು ಸುಟ್ಟಿ ಕರಕಲಾಗಿದೆ. ನಾನು ನಿಮ್ಮ ಮಾಧ್ಯಮದ ಮೂಲಕ ಏನ್ ಹೇಳ್ತೀನಿ ಅಂದ್ರೆ, ಕೆಇಬಿ ಅವರ ನಿರ್ಲಕ್ಷ್ಯ ಇದಕ್ಕೆ ಕಾರಣ. ಕೆಇಬಿ ಅವರು ಈ ತರ ಎಲ್ಲೂ ಮರುಕಳಿಸಬಾರ್ದು. ಈ ತರ ರಾಂಗ್ ಕನೆಕ್ಷನ್ ಆದಾಗ ಸಡನ್ಲಿ ಅದು ತೆಗೆದು ಎಲ್ಲಿ ಪ್ರಾಬ್ಲಮ್ ಆಗಿದೆ ಅದನ್ನು ಸರಿ ಮಾಡೋವರೆಗೆ ಲೈನ್ ಅನ್ನು ಹಾಕ್ಬಾರ್ದು. ಅಟ್ಲೀಸ್ಟ್ ಫೋನ್ ಮಾಡಿದಾಗ ಫೋನ್ ರಿಸೀವ್ ಮಾಡಿ ಅದನ್ನ ನಾವು ಲೈನ್ ಕ್ಲಿಯರ್ ಮಾಡಬೇಕು ಅನ್ನುವಂತ ಪರಿಜ್ಞಾನವನ್ನ ಅವರು ಬೆಳೆಸ್ಕೋಬೇಕು. ಈಗ ನಮ್ಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ನಷ್ಟನೂ ಕೂಡ ಕೆಇಬಿ ಅವರೇ ತುಂಬಿಕೊಡ್ಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಗಂಟೆ ಅಂತಲೇ ಹೇಳಕ್ ಇಷ್ಟಪಡ್ತೀನಿ ಸರ್.